ಪೊರಕೆ. ಕಸಬರಿಗೆಯನ್ನು ಮನೆಯ ಯಾವುದೇ ಬಾಗಿಲ ಹಿಂದೆ ಇಡಕೂಡದು. ಇದರಿಂದ ಮನೆಯಲ್ಲಿ ನೆಮ್ಮದಿ ಇಲ್ಲದಂತಾಗುವುದು. ಅಷ್ಟೇ ಅಲ್ಲದೆ ಮನೆಯ ಹೊರಗೆ ಕಸ ಗುಡಿಸಲು ಬೇರೆ ಕಸಬರಿಗೆ ಮತ್ತು ಒಳಗೆ ಗುಡಿಸಲು ಬೇರೆ ಕಸಬರಿಗೆ ಬಳಸಬೇಕು. ಹೊರಗೆ ಗುಡಿಸಿದ ಕಸಬರಿಗೆಯಿಂದ ಮನೆಯೊಳಗೆ ಗುಡಿಸಿದರೆ ದರಿದ್ರದ ಆಗಮನ. ಇದರಿಂದ ಪತಿ ಪತ್ನಿ ಕಲಹವಾಗುತ್ತದೆ, ಹಣಕಾಸಿನ ಸಮಸ್ಯೆಯಾಗುವುದು ಇತ್ಯಾದಿ ಸಮಸ್ಯೆಗಳಾಗುತ್ತದೆ. ನಿಮ್ಮ ಎಲ್ಲ ಸಮಸ್ಯೆಗಳನ್ನು ಕೆಲವೇ ಸಮಯದಲ್ಲಿ ಶಾಶ್ವತವಾಗಿ ಪರಿಹಾರ ಮಾಡಿಕೊಡುತ್ತಾರೆ ಪಂಡಿತ್ ಶ್ರೀ ರಾಘವೇಂದ್ರ ಭಟ್. ವಿಶೇಷವಾಗಿ ಫೋನಿನ ಮೂಲಕ ಪರಿಹಾರ ತಿಳಿಸುತ್ತಾರೆ. ಒಮ್ಮೆ ಕರೆ ಮಾಡಿ ನಿಮ್ಮ ಸಮಸ್ಯೆಗಳಿಗೆ ಪರಿಹಾರವನ್ನು ಕಂಡುಕೊಳ್ಳಿ. ದೂರವಾಣಿ ಸಂಖ್ಯೆ 9620070666.